ಈಗ ಅಮೇರಿಕಕ್ಕೆ ಇಂಡಿಯಾ ಕಂಪೇರ್ ಮಾಡಬಾರ್ದು. ಫಸ್ಟ್ ಕ್ವಾಲಿಟಿ ಆಫ್ ವರ್ಕ್ ನಾನು ಹೇಳ್ಬೇಕು ಅಂತಂದ್ರೆ ನಾವು ಯಾವುದರಲ್ಲೂ ಕಮ್ಮಿ ಇಲ್ಲ, ಆ ಥರ ನಾನು ಹೇಳ್ಬೋದು. Facilities facilities in India is no less. ಇವಾಗ ಅಮೇರಿಕದಲ್ಲಿ ಏನು ಅಡ್ವಾನ್ಸ್ಡ್ ಕ್ಯಾಮರಾ ಸಿಸ್ಟಮ್ ಯೂಸ್ ಮಾಡ್ತಾ ಇದ್ದಾರೆ, ಇವಾಗ ನನ್ನ ಹತ್ರ ಇರೋದು ಸ್ಟ್ರೈಕರ್ ಸಿಸ್ಟಮ್ ಅಂತ ಅಂದ್ಬಿಟ್ಟು ಸಿಕ್ಸ್ಟೀನ್ ಡಬಲ್ ಏಯ್ಟ್ ಅಂತ ಒಂದು ಕಂಪನಿ, ಒಂದು ಮಾಡೆಲ್, ಆ ಸಿಸ್ಟಮ್ ನನ್ನ ಹತ್ರ ಇದೆ. ಅದು it is currently used in America also to perform laparoscopic surgical work. So in what way are we less? We are less only by cost. How much? Hundred times less, eighty times less. ಹಂಗೆ ಆಲ್ಮೋಸ್ಟ್ ಆಲ್ಮೋಸ್ಟ್
ಇಲ್ಲಿ ಒಂದು ಲಕ್ಷ ಅಂದ್ರೆ ಅಲ್ಲಿ ಒಂದು ಕೋಟಿ. ಹೇಗೆ, ಯಾಕೆ? ಮತ್ತೆ ಇಲ್ಲಿರುವಂತಹ ಮೋಸ್ಟ್, ನಾನು ಪ್ರಿಸೈಸಿಂಗ್ ಹೇಳ್ತೀನಿ, ಮೋಸ್ಟ್ ಆಫ್ the ಶ್ರೀಮಂತರು ಇವತ್ತು ಇಲ್ಲಪ್ಪ ನಾನು ಇಲ್ಲಿ ಬೇಡ, ಇಂಡಿಯಾದಲ್ಲಿ ಬೇಡ, ನಾನು ಸಿಂಗಾಪುರಲ್ಲೋ ಆಸ್ಟ್ರೇಲಿಯಾದಲ್ಲೋ ಅಮೇರಿಕಾದಲ್ಲೋ ಯು ಕೆಲ್ಲೋ ಮಾಡಿಸ್ಕೊಂತೀನಿ ಅಂತಾರಲ್ಲ, ಏನ್ ಡಿಫ್ರೆನ್ಸ್?
ಹ್ಮ್ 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 ಹ್ಮ್
ಎಕ್ಸಾಂಪಲ್, ಈಗ ನಮ್ಮ ಹತ್ರ ದುಡ್ಡು ಬಂದ್ರೆ ನಾವು ಹೋಗ್ಬೇಕಲ್ಲ ಡಾಕ್ಟರ್.
ಕರೆಕ್ಟ್. ಈಗ ಅಂತ ಅನಿವಾರ್ಯತೆ ಇವತ್ತಿಲ್ಲ. ಈಗ ಇದೇ ಪರಿಸ್ಥಿತಿಲಿ ಹತ್ತಿಪ್ಪತ್ತು ವರ್ಷ ಮೂವತ್ತು ವರ್ಷ ಮುಂಚೆ ಹೇಳಿದಿದ್ರೆ ಹೋದ್ರು ಒಳ್ಳೇದು, ನಮ್ಗೆ ಶಕ್ತಿ ಇದ್ರೆ ಅಂತ ನಾನು ಹೇಳ್ತಿದ್ದೆ. ಆ, ಅಂದ್ರೆ ಈ ಅಷ್ಟು ಸೌಲಭ್ಯಗಳು ನಮ್ಮಲ್ಲಿ ಇರ್ಲಿಲ್ಲ.
ಯಾಕೆ?
ಬುದ್ಧಿವಂತಿಕೆ ಇರ್ಲಿಲ್ವಾ ಅಂದ್ರೆ ಇತ್ತು, ಬುದ್ಧಿವಂತಿಕೆ ಇತ್ತು, ಶಕ್ತಿ ಇತ್ತು, ಡಾಕ್ಟರ್ಗಳಿದ್ರು. ಆದ್ರೆ ಅಷ್ಟು ಎಕ್ವಿಪ್ಮೆಂಟ್ಸ್ ಇರ್ತಿರ್ಲಿಲ್ಲ, ಅಷ್ಟು ಫೆಸಿಲಿಟೀಸ್ ನಮ್ಮ ಹತ್ರ ಇರ್ಲಿಲ್ಲ. ಇವತ್ತು ನೀವು ಅಮೆರಿಕದಲ್ಲಿ, ಫ್ರಾನ್ಸಲ್ಲಿ, ಇಟಾಲಿಯಲ್ಲಿ ಏನಿದೆಯೋ ಅಷ್ಟು ಮೆಡಿಕಲ್ ಫೆಸಿಲಿಟೀಸ್ ಇಂಡಿಯಾದಲ್ಲಿ ಇದೆ. ನೀವು you name it robotic, you name it anything, ಎಲ್ಲಾನು ಇದೆ ನಮ್ಮ ಹತ್ರ. ಆ, ಕೆಲವು ಹಾಸ್ಪಿಟಲ್ಗಳು ಪ್ರೊಕ್ಯೂರ್ ಮಾಡಿರ್ಬೋದು, ಕೆಲವು ಮಾಡದೇ ಇರ್ಬೋದು, ಬಟ್ ಭಾರತ ದೇಶದಲ್ಲಿ ಎಲ್ಲ ಇದೆ. ಆಮೇಲೆ are Indian surgeons better skilled ಅಂತಂದ್ರೆ I am the first person to say we are better than anybody in the world. ಹಾ, ನಾನು ನಾನು ಅಂತಲ್ಲ, ನಮ್ಮಲ್ಲಿರುವಂಥ most of the surgeons they are better than most of the people in any part of the country, I mean world ನಾನು ಹೇಳ್ಬೋದು, ಕಂಟ್ರಿ ಅಲ್ಲ, ಬೇರೆ ಯಾವ ದೇಶಕ್ಕೆ ಸರ್ಜನ್ಗಳಿಗಿಂತ ಇಂಡಿಯಾದಲ್ಲಿರುವಂಥ ಸರ್ಜನ್ಸು ಅತೀವಾಗಿ ಇರುವಂಥ ಏನು ಅಂದರೆ ನಂಬರ್ಸ್ ನಮ್ಮಲ್ಲಿ. ಈಗ ನನಗೊಂದು ಸ್ಟ್ಯಾಟಿಸ್ಟಿಕ್ಸ್ ಕೇಳುವಾಗ ಆ, ಯಾರೋ ಹೇಳ್ತಾ ಇದ್ರು, we have done big series on this ಏನೋ disease and these many surgeries we have done on this ಅಂತ ಏನೋ ಪ್ರೆಸೆಂಟ್ ಮಾಡ್ತಾ ಇದ್ರು. ನಾನು ಏನೇನೋ ಎಷ್ಟೋ ಮಾಡಿರ್ತಾರೆ, ನೂರಾರಲ್ಲ ಸಾವಿರಾರು ಅಂತ ಅಂದ್ಬಿಟ್ಟು ನಾನು ನೋಡಿದ್ರೆ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಅದಕ್ಕೆ ದೊಡ್ಡ ಸೀರೀಸ್ ಅಂತ ಅವರು ಪ್ರೆಸೆಂಟ್ ಮಾಡ್ತಾರೆ. ತಪ್ಪಿಲ್ಲ, ಅವ್ರಿಗೆ ಅಷ್ಟು ಬರುವಂಥದ್ದು ಅದರಲ್ಲಿ ಅಚ್ಚುಕಟ್ಟಾಗಿ ಕೆಲಸ ಮಾಡಿರ್ತಾರೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಮಗೆ ಅಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡೋಕೆ ಪುರ್ಸೊತ್ತೇ ಇರಲ್ಲ. ಅಂಥದ್ದು ನಾವು ಎರಡು ಸಾವಿರ ಮಾಡಿರ್ತೀವಿ, ಅವ್ರು ಇಪ್ಪತ್ತು ಮಾಡಿರುವಂಥದ್ದನ್ನ. ಸೊ you just understand, ದಿನಾ ಬೆಳಗ್ಗೆ ಎದ್ರೆ ನಿಮ್ದು ಕೈ ಅದಕ್ಕೆ ಅಷ್ಟು ಕೆಲಸ ಮಾಡ್ತಿದ್ರೆ ನಿಮ್ ಕೈ ಚುರುಕಾಗಿರುತ್ತೋ ಇಲ್ವಾ? So that is what I feel. The Indian surgeons are definitely gifted and then they are better.